ಡ್ರೋನ್ ಪ್ರತಾಪ್ ಮದುವೆ ಆಗ್ತಾರೆ ಹುಡುಗಿ ಇವರೇ ನೋಡಿ. ನಿಜಕ್ಕೂ ಇದೇ ಮೊಟ್ಟ ಮೊದಲ ಬಾರಿಗೆ ನಾವೇ ತೋರಿಸ್ತಾರೆ, ಯಾರು ಕೂಡ ಇಲ್ಲಿ ತನಕ ಹೇಳಿಲ್ಲ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಆಗಿರಿ, ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಈಗ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮುಗಿಸಿ ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ಬಂದಾಯಿತು. ಈಗ ಇಲ್ಲೂ ಕೂಡ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ಇನ್ನು ಕೆಲವರೊಂದು ಟ್ರೋಲಿಗರು ಇದನ್ನು ಕೂಡ ಟ್ರೋಲ್ ಮಾಡ್ತಿದ್ದಾರೆ. ಏನಪ್ಪ ಅಂದರೆ, ಡ್ರೋನ್ ಪ್ರತಾಪ್ 112 ದಿನ ಬಿಗ್ ಬಾಸಲ್ಲಿ ಆ್ಯಕ್ಟ್ ಮಾಡಿ ಮಂಗ ಮಾಡಿದ್ದಾನೆ ಅಂದರೆ ಇನ್ನಿಲ್ಲ ಆ್ಯಕ್ಟ್ ಮಾಡೋದೇನು ದೊಡ್ಡ ವಿಷಯನೇ ಅಲ್ಲ ಬಿಡಿ ಅಂತ ಹೇಳಿದ್ದಾರೆ. ಏನೊಂದು ಕಡೆ ಡ್ರೋನ್ ಪ್ರತಾಪ್ ಗರ್ಲ್ ಫ್ರೆಂಡ್ ಯಾರು, ಅವ್ರ ಮದುವೆ ಆಗ್ತಾರೆ ಹುಡುಗಿ ಯಾರು ಅಂತ ಸಾಕಷ್ಟು ಬಗ್ಗೆ ಕೇಳ್ತಿದ್ರು. ಇದ್ರ ಸಂಬಂಧಪಟ್ಟಂಥ ಒಬ್ಬ ಮಾಧ್ಯಮದವರು ಕೂಡ ಈ ಬಗ್ಗೆನೂ ಕೂಡ ಕೇಳಿದರು. ಸರ್, ನೀವು ಮದುವೆ ಆಗ್ತಾರೆ ಹುಡುಗಿ ಯಾರು ಅಂತ ಕೇಳಿದ್ದಕ್ಕೆ, ನಮ್ಮಲ್ಲಿ ಈಗ ಹುಡುಗಿ ನೋಡಲು ಶುರು ಮಾಡಿದ್ದಾರೆ, ಈ ವರ್ಷ ಮದುವೆ ಆಗೋಂತವ್ರು ಕೂಡ ಹೇಳ್ತಿದ್ದಾರೆ. ನಾನು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿದ್ದೀನಿ. ಅದರಂತೆ ಮನೇಲಿ ಈಗಾಗಲೇ 2-3 ಹುಡುಗಿ ನೋಡಿದ್ದಾರೆ. ಆ 2-3 ಹುಡುಗಿರು ಸಹ ಹಳ್ಳಿ ಹುಡುಗಿರೇ ಆಗಿದ್ದಾರೆ. ನಾವು ಬಡವರು ಮತ್ತು ಹಳ್ಳಿ ಹುಡುಗರಿನ ನೋಡಿ ನಾವು ಮದುವೆ ಆಗೋದು. ನಮಗೆ ಟೌನ್ ಹುಡುಗಿರು, ಈ ಹೈಫೈ ಹುಡುಗಿರೆಲ್ಲ ನಮಗೆ ಸೆಟ್ ಆಗೋದು ಇಲ್ಲ ಅಂತಲೂ ಕೂಡ ಈ ಮೂಲಕ ಡ್ರೋನ್ ಪ್ರತಾಪ್ ಅವರು ಹೇಳಿದ್ದಾರೆ. ಹಳ್ಳಿ ಹುಡುಗಿನ ನಮ್ಮ ತಂದೆ ತಾಯಿ ತಂಗಿ ಎಲ್ಲ ಒಪ್ಕೊಂಡಿದ್ದಂಥ ತೋರಿಸಿದಂಥ ಹುಡುಗಿನ ನಾನು ಮದುವೆ ಆಗೋದು ಅಂತಲೂ ಕೂಡ ಸ್ಪಷ್ಟಪಡಿಸಿದ್ದಾರೆ.